ಪಾರ್ಶ್ವದಿಂದ ಮೇಲೆತ್ತಿ ಬೆರಳುಗಳನ್ನು ಭುಜದ ಕೀಲಿನ ಭಾಗದ ಮೇಲಿಡಿ. ಉಸಿರನ್ನ ಬಿಡುತ್ತಾ ಮೊಣಕೈಯನ್ನ ಮುಂಭಾಗಕ್ಕೆ ತಂದು ವೃತ್ತಾಕಾರವಾಗಿ ತಿರುಗಿಸುತ್ತಾ ಮತ್ತೆ ಉಸಿರನ್ನ ತಗೊಳ್ತಾ ಮೇಲ್ಗಡೆ ರೊಟೇಟ್ ಮಾಡ್ತಾ ಬನ್ನಿ. ಭುಜಗಳಿಗೆ, ಭುಜಗಳ ಕೀಲುಗಳಿಗೆ ಈಗ ವ್ಯಾಯಾಮ. Repeat. Inhale up, exhale down. ನಿಧಾನವಾಗಿ ರೊಟೇಟ್ ಮಾಡಿ ಫ್ರಮ್ ಫ್ರಂಟ್ ಟು ಬ್ಯಾಕ್. ಮತ್ತೆ ಸಮಸ್ಯೆ ಭುಜದ ಮೇಲೆ ಹಾಗೆ ಇಟ್ಕೊಳ್ಳಿ. ಈಗ reverse direction, from up to down movement, reverse. ಉಸಿರನ್ನ ಬಿಡ್ತಾ ಮುಂಭಾಗದಿಂದ ಕೈಗಳನ್ನು ರೊಟೇಟ್ ಮಾಡಿ ಮತ್ತೆ ಮೇಲೆ ತಗೊಂಡು ಬರ್ತಾ ಉಸಿರನ್ನ ತಗೊಂಡು ಈಗ ಸಾಮಾನ್ಯ ಸ್ಥಿತಿಗೆ ಬನ್ನಿ. ಸೊಂಟದ ವ್ಯಾಯಾಮ. ಎರಡೂ ಹಸ್ತಗಳು ಒಳಮುಖನಾಗಿ ಕೈಗಳನ್ನು ಸಮಾನಾಂತರವಾಗಿ.